ನಮಸ್ಕಾರ friends, welcome back to my YouTube channel. ನಾನು ಅಶ್ವಿನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಆದಷ್ಟು ಚೆನ್ನಾಗಿರೋ ವೀಡಿಯೋಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇದು ದಿ ಗಣೇಶ ಹಬ್ಬದ್ದು, ಅಂದರೆ ನಾನು ಹಬ್ಬದ ಫಸ್ಟಿನ ದಿನದ ಮಾತ್ರ ವೀಡಿಯೋಸ್ನ ಹಾಕಿದ್ದೆ. ಅದು ನೆಕ್ಸ್ಟ್ ಡೇದು ನಾನು ವೀಡಿಯೋಸ್ ಎಲ್ಲ ಹಾಕಿದ್ರೆ ಅಂದರೆ ತುಂಬ ಲೆಂತಿ ವೀಡಿಯೋಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿರಲಿಲ್ಲ. ಚೆನ್ನಾಗಿತ್ತು ವೀಡಿಯೋಸ್, ಇದಂದರೆ ಪ್ರೋಗ್ರಾಮ್ ಎಲ್ಲ. ಹಾಗಾಗಿ ಇದನ್ನು ಸಪ್ರೇಟಾಗಿ ಹಾಕೋಣ ಅಂದ್ಕೊಂಬಿಟ್ಟು ಹಾಕಿದೆ ಅಷ್ಟೇ. ಅಂದರೆ ನೆಕ್ಸ್ಟ್ ಡೇ ಇದರಲ್ಲಿ ರಂಗೋಲಿ ಸ್ಪರ್ಧೆ, ಅಂದರೆ ಕಾಂಪಿಟೇಷನ್ನು ಮಕ್ಕಳಿಗೆ ಆಗಲಿ, ದೊಡ್ಡವರಿಗೆ ಆಗಲಿ, ಲೇಡೀಸ್ ಈ ಥರದ್ದೆಲ್ಲರಿಗೂ ಏನಾದರೂ ಕಾಂಪಿಟೇಷನ್. ಮೂರು ದಿನ ಗಣೇಶ ಇಡೋದ್ರಿಂದ ಈ ಥರ ಎಲ್ಲ ಮಾಡಿಸಿದ್ರು. ವರ್ಷ ವರ್ಷವೂ ಹೀಗೆ ಮಾಡಿಸ್ತಾರೆ. ಈ ಸರಿ ಸ್ವಲ್ಪ ಹಾಗೆ ವರ್ಷ ವರ್ಷಕ್ಕೂ ಏನಾದರೂ ಡಿಫ್ರೆಂಟಾಗಿ ಗ್ರ್ಯಾಂಡಾಗಿ ಏನಾದರೂ ಮಾಡ್ತಾನೇ ಇರ್ತಾರೆ. ಚೆನ್ನಾಗಿದೆ ಅಂತ ಅನ್ನಿಸ್ತು. ಅಂದರೆ ಡೇ ಟೈಮಲ್ಲಿ ಸ್ವಲ್ಪ ರಂಗೋಲಿ ಈ ಥರ ಎಲ್ಲ ಹಾಕಿ ಕಾಂಪಿಟೇಷನ್ ಇಟ್ಟಿದ್ದರು. ಮತ್ತು ಒಂದು ಎರಡೂವರೆ ಮೂರು ಗಂಟೆ ಹಾಗೆ ಸ್ವಲ್ಪ ಊಟಕ್ಕೆ ಎಲ್ಲ ಮಾಡಿದರು. ಅಂದರೆ ಜೋರಾಗಿ ಅಂತಲ್ಲ, ಹೀಗೆ ಏನು ಮಾಡಿಸಿದ್ರು ಅಂದರೆ ವಾಂಗಿಬಾತು ಏನೋ ಮಾಡಿಸಿದ್ರು, ಮತ್ತು ಚಟ್ನಿ, ಹಾಗೇ ಕೇಸರಿ ಬಾತು ಎಲ್ಲ ಈ ಥರ ಎಲ್ಲ ಮಾಡಿಸಿ ಹಂಚಿದ್ರು. ಎಲ್ಲ ತುಂಬ ಜನ ಬರ್ತಾರೆ ಪಾಪ, ಎಷ್ಟು ಮಾಡಿಸ್ಬೇಕು, ಹೇಗೆ ಹೇಗೆ ಹಂಚಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಜನ ಬರ್ತಾರೆ, ಕ್ಯೂ ನಿಂತಿರ್ತಾರೆ. ಲಾಸ್ಟ್ ಲಾಸ್ಟಿಗೆ ಫುಲ್ಲೇ ತುಂಬ ಜನಕ್ಕೆ ಸಿಕ್ಕಲೇ ಇಲ್ಲ, ಆ ಥರ ಆಗೋಯಿತು. ಹಾಗೆ ನೈಟು ಮತ್ತು ಮಕ್ಕಳಿಗೆ ಸ್ಕೂಲೆಲ್ಲ ಹೋಗಿರ್ತಾರೆ ಡೇ ಟೈಮಲ್ಲಿ ಏನಾದರೂ ಇಟ್ಟೆ, ಹಾಗಾಗಿ ಸ ಈವ್ನಿಂಗ್ ಟೈಮಲ್ಲಿ ಎಲ್ಲ ಸ್ಟಾರ್ಟ್ ಮಾಡಿದ್ರೆ ಗೇಮ್ಸ್ಗಳನ್ನೆಲ್ಲ ಚೆನ್ನಾಗಿರುತ್ತಲ್ವ. ಹಾಗೆ ಮಕ್ಕಳಿಗೆ ನೀ ವಾಟರ್ ಫಿಲ್ಲಿಂಗು, ಮ್ಯೂಸಿಕಲ್ ಚೇರ್ಸು, ಆಮೇಲೆ ಏನೋ ಬಿಸ್ಕೆಟ್ ಕಾಂಪಿಟೇಷನ್ ಅಂತ ಇಟ್ಟಿದ್ರಪ್ಪ. ಅಂದರೆ ಮಧ್ಯೆ ಟೇಬಲ್ಸ್ ಹಾಕಿಬಿಟ್ಟು ಬಿಸ್ಕೆಟು ಈ ಹಣೆ ಮೇಲೆ ಇಟ್ಬಿಟ್ಟು ಅಲ್ಲಿಂದ ಹಾಗೆ ಹೆಡ್ಡಲ್ಲೇ ಜಾರಿಸ್ಕೊಂಡು ಕೆಳಗಡೆ ಬಾಯಿಗೆ ಹಾಕೋ ಥರ ಏನೋ ಮಾಡಿದರು. ಒಂದು ಮಕ್ಕಳು ಕೂಡ ಬಾಯಿಗೆ ಹಾಕ್ಕೊಳ್ಳೋಕ್ಕಾಗಲಿಲ್ಲ ಪಾಪ, ಆ ಥರ ಮಾಡಿದರು. ಹಾಗೆ ಲೇಡೀಸ್ಗೂ ಕೂಡ ವಾಟರ್ ಫಿಲ್ಲಿಂಗು, ಮ್ಯೂಸಿಕಲ್ ಚೇರ್ಸು ಆ ಥರ ಎಲ್ಲ ಕಾಂಪಿಟೇಷನ್ ಮಾಡಿದರು. ಮಕ್ಕಳಿಗೂ ಕೂಡ ಎಲ್ಲ ಇತ್ತು. ಅಂದರೆ ಇದು ಲಾಸ್ಟ್ ಡೇ ದಿನ ಏನು ಯಾರು ವಿನ್ ಆಗಿರ್ತಾರೆ ಅವರಿಗೆ ಪ್ರೈಸ್ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿ ಮಾಡಿದರು ಮಕ್ಕಳಂತೂ, ಫುಲ್ ಖುಷಿ ಖುಷಿಯಾಗಿ ಕುಣಿದು ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಇದು ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ಇದು ಗಣೇಶ ಬಿಡೋ ದಿನ. ಎಲ್ಲ ಗಣೇಶ ಬಿಡೋ ದಿನವೂ ಹಾಗೇ, ಅಂದರೆ ಡೇ ಟೈಮಲ್ಲಿ ಏನೂ ಜಾಸ್ತಿ ಪ್ರೋಗ್ರಾಮ್ ಇರಲಿಲ್ಲ. ಸಂಜೆ ಆವಾಗ ಸ್ಟಾರ್ಟ್ ಒಂದು ನಾಲ್ಕು ಗಂಟೆ ಹಂಗೆ ಫುಲ್ ಸ್ಟಾರ್ಟ್ ಮಾಡಿದ್ರು. ತಮಟೆಯವರು ಎಲ್ಲ ಬಂದು ಎಲ್ಲ ಫುಲ್ಲು ಕಲರ್ಸ್ ಪೇಪರಿಂದ ಹಿಡಿದು ಎಲ್ಲದೂ ಮಾಡಿದರು. ಇದು ಗಣೇಶ ತಗೊಂಡೋಗೋದಕ್ಕೆ ಏರ್ ಲಿಫ್ಟೆಡ್ ವೆಹಿಕಲ್ ಬರುತ್ತಲ್ಲ, ಆ ಥರದ್ದೇನೋ ಮಾಡಿಸಿದ್ರು. ಲಾಸ್ಟ್ ಇಯರು ಈ ವರ್ಷ ಸೇಮ್ ವೆಹಿಕಲ್ಸ್ ಮಾಡಿಸಿದ್ರು.
ಹಾಗೆ ತಮಟೆ ಎಲ್ಲ ಅದ್ರ ಜೊತೆಗೇ ಪ್ರೈಸ್ ಎಲ್ಲ ಕೊಟ್ಟರು. ಅಂದರೆ ಲಾಸ್ಟ್ ಡೇ ಗೇಮ್ಸ್ ಎಲ್ಲ ಮಾಡಿದ್ರಲ್ವ, ಅದರದ್ದೆಲ್ಲ ಪ್ರೈಸ್ ಎಲ್ಲ ಕೊಟ್ಟರು. ಹಾಗೆ ಮುಹೂರ್ತದ ಪ್ರಕಾರ ಅಂದರೆ ಟೈಮಿಂಗ್ಸ್ ಮೀರೋದ್ರೊಳಗೇ ಗಣೇಶನ ಎತ್ತಬೇಕಲ್ವ, ಹಾಗೆ ಎತ್ತಿ ಒಂದು ಗಾಡಿ ಮೇಲೆ ಕೂರಿಸಿದ್ರು. ನೆಕ್ಸ್ಟು ಅಲ್ಲೇ ಬಂದವರಿಗೆ ಪೂಜೆ ಎಲ್ಲ ಅಲ್ಲಿಂದನೇ ಮಾಡಿ ಕೊಡ್ತಾಯಿದ್ರು. ಜೊತೆಗೆ ಪಟಾಕಿ ಎಲ್ಲ ಫುಲ್ಲು ಎಷ್ಟು ಹೊಡಿತಾಯಿದ್ರು ಗೊತ್ತಾ. ಗಣೇಶ ಕೂರ್ಸೋದಂದ್ರೇ ಖುಷಿ ಅಲ್ವಾ ಒಂಥರ. ಅದ್ರ ಮುಂದೆ ಒಂದಿನ ಕೂರಿಸಿ ಕರ್ಕೊಂಡೋದ್ರೆ ಅಷ್ಟು ಗೊತ್ತಾಗಲ್ಲ, ಮೂರು ದಿನ ಕೂರಿಸಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ, ಮೂರು ದಿನ ಇಲ್ಲೇ ಇದೆಯಲ್ವಾ, ಏನೋ ಒಂಥರ ಖುಷಿ ಮಕ್ಕಳಿಗೆ ಆಗಲಿ ದೊಡ್ಡವರಿಗೆ ಆಗಲಿ. ತಮಟೆ ಸೌಂಡಿಗೆ ಎಲ್ಲ ಡ್ಯಾನ್ಸ್ ಮಾಡಬೇಕು, ಈ ಥರ ಎಲ್ಲ ಖುಷಿ. ಆ ಗಣೇಶ ಎಲ್ಲ ಕರ್ಕೊಂಡು ಹೋದ್ಮೇಲೆ ತುಂಬಾ ಬೇಜಾರಾಗ್ತಿರುತ್ತೆ, ಒಂದೆರಡು ದಿನ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೇ ಇಲ್ಲ ಗಣೇಶನ ಕೂಡ ಮೇಲೆ ಕೆಳಗೆ ಲಿಫ್ಟ್ ಮಾಡ್ತಾಯಿದ್ರು. ಪಾಪ ಮಗಳಿಗೆ ಇವತ್ತೇ ಡ್ಯಾನ್ಸ್ ಕ್ಲಾಸ್ ಇತ್ತು. ಟೈಮಿಂಗ್ಸು ಸಿಕ್ಸ್ ಟು ಸೆವೆನ್ ಇತ್ತು ಅವಳಿಗೆ ಡ್ಯಾನ್ಸ್ ಕ್ಲಾಸು. ಅಂದರೆ ಮೊನ್ನೆ ಎಲ್ಲ ಟೆಸ್ಟ್ ಇತ್ತು ಅಂತ ಹೇಳಿಬಿಟ್ಟು ಅವಳಿಗೆ ಒಂದು ವಾರ ಕಳಿಸಿರ್ಲಿಲ್ಲ ಡ್ಯಾನ್ಸ್ ಕ್ಲಾಸ್ಗೆ. ಅದಕ್ಕೆ ಅವಳಿಗೆ ಅಲ್ಲಿ ಹೋಗೋಕ್ಕೂ ಇಷ್ಟ ಇದೆ, ಅಂದರೆ ಡ್ಯಾನ್ಸ್ ಕ್ಲಾಸ್ ಮಿಸ್ ಆಗ್ತಿದೆಯಲ್ಲ, ತುಂಬ ಸ್ಟೆಪ್ಸು ಎಲ್ಲ ಹೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲೂ ಹೋಗಬೇಕು ಅಂತ ಮನಸ್ಸು, ಇಲ್ಲಿಂದ ಬಿಟ್ಟು ಹೋಗೋದಕ್ಕೂ ಮನಸ್ಸಾಗ್ತಿಲ್ಲ ಅವಳಿಗೆ. ಏನು ಮಾಡೋದಂತ ಬೇಜಾರಾಗ್ಬಿಟ್ಟಿದ್ಲು. ಮತ್ತು ನಾನೇನು ಬಲವಂತ ಮಾಡಲಿಲ್ಲ, ಹೋಗೋದಾದರೆ ಹೋಗು, ಇಲ್ಲಾದರೆ ಇಲ್ಲೇ ಇರು ಅಂತ ಹೇಳಿದೆ. ಇಲ್ಲ ಮಮ್ಮಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋದ್ಲು. ಅವಳು ಬರೋದ್ರೊಳಗೆ ಎಲ್ಲಿ ಗಣೇಶನ ಕಳಿಸ್ಬಿಡ್ತಾರೆ ಅಂತ ಬೇಜಾರಾಗ್ಬಿಡ್ತು.
ಪಾಪ ಬೇಗ ಬರಲಿ ಅಂತ ಹೇಳಿ ಗಣೇಶ ಬಿಡೋದು ಬೇಡ ಅಂತ ಯೋಚನೆ ಮಾಡ್ತಿದ್ದೆ. ಒಂದು ಎಂಟು ಎಂಟೂವರೆ ಹಂಗೆ ಗಣೇಶನ ಇಲ್ಲಿಂದ ಕರ್ಕೊಂಡೋದ್ರು. ಅಷ್ಟೊತ್ತಿಗಾಗಲೇ ಅವಳು ಬಂದುಬಿಟ್ಟಿದ್ಲು. ಬಂದು ಕೆಳಗಡೆ ಎಲ್ಲರೂ ಕುಣಿತಾ ಇದ್ದಾರೆ, ಫುಲ್ಲು ಲೇಡೀಸ್ ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗಳಿಗೆ ಸಖತ್ ಇಷ್ಟ ಆಯಿತು. ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಬಂದು ಫುಲ್ ಸುಸ್ತಾಗ್ಬಿಟ್ಟಿದ್ಲು. ಆದ್ರೂ ಮಮ್ಮಿ ಅಲ್ಲಿ ಹೋಗ್ಲಾ ಡ್ಯಾನ್ಸ್ ಮಾಡ್ಲಾ ಅಂತ ಕೇಳಿದ್ಲು. ನನಗೂ ಒಂಥರ ಎಲ್ಲ ಟೈಮು ಈ ಥರ ಮಾಡೋಕ್ಕಾಗಲ್ಲಲ್ವ, ಎಲ್ಲ ಟೈಮು ಈ ಥರ ಕುಣ್ಕೊಂಡಿರೋಕ್ಕಾಗಲ್ಲಲ್ವ, ಇದೇ ಒಂಥರ ಖುಷಿ. ಹಾಗಾಗಿ ಮಗಳೂ ಡ್ಯಾನ್ಸ್ ಮಾಡಲಿ ಅಂತ ಕಳಿಸ್ದೆ. ಹೀಗೆಲ್ಲ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ಹೋಗೋಷ್ಟೊತ್ತಿಗೆ ಗಣೇಶ ಕೂಡ ಹೊರಟೇ ಬಿಟ್ಟ. ಏನೋ ಒಂಥರ ಮೂರು ದಿನ ಆದ್ರೂ ಒಂಥರ ಬೇಜಾರಾಗುತ್ತೆ. ತುಂಬ ಖುಷಿ ಕೂಡ ಇತ್ತು ಮೂರು ದಿನದಿಂದ. ಫುಲ್ ಸೌಂಡು, ಏನೇನೋ ಸಾಂಗ್ಸು, ಮತ್ತು ತುಂಬ ಜನ ಬರೋರು ಹೋಗೋರು. ನಮ್ಮನೆ ಕೆಳಗೇ ಆಗಿದ್ದರಿಂದ ನಮಗೊಂಥರ ಅದು ಚೆನ್ನಾಗಿ ಅನಿಸ್ತಾ ಇತ್ತು. ಗಣೇಶ ಹಬ್ಬ ಅಂದ್ರೇ ಹಾಗೆ ಅಲ್ವಾ, ಗಣೇಶ ಕೂರ್ಸೋದು ಅಂದ್ರೇ ಹಾಗೆ ಅಲ್ವಾ. ಮಕ್ಕಳಲ್ಲೇ ಆಗಲಿ ದೊಡ್ಡವರಲ್ಲೇ ಆಗಲಿ ಎಲ್ರಿಗೂ ಒಂಥರ ಖುಷಿ ಇರುತ್ತೆ. ಏನೋ ಒಂಥರ ಅವರು ಇವರು ಅನ್ನೋ ಥರನೇ ಏನಿಲ್ಲ, ಎಲ್ರೂ ಕುಣ್ಕೊಂಡು ಖುಷಿ ಖುಷಿಯಿಂದ ಆಚರಿಸ್ತಾರೆ ಇದನ್ನು. ಹಾಗಾಗಿ ಗಣೇಶ ಹೊರಟೇ ಬಿಟ್ಟ, ತುಂಬಾ ಬೇಜಾರಾಗ್ತಾಯಿತ್ತು. ಮೇಲ್ಗಡೆನೇ ಮುದ್ದು ಫುಲ್ಲು ಡ್ಯಾನ್ಸು, ಮುದ್ದುಗೆ ಫುಲ್ಲು ಜ್ವರ ಬಂದಿತ್ತು, ಆದ್ರೂ ಫುಲ್ ಮೇಲ್ಗಡೆ ನಿಂತ್ಕೊಂಡು ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಹಾಗೆ ಆ ಪೇಪರ್ಸ್ ಎಲ್ಲ ಹಾಕಿದ್ನಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಎತ್ತಿ ಆಡಿಕೊಂಡು ಖುಷಿ ಖುಷಿಯಾಗಿ ಕುಣ್ಕೊಂಡಿದ್ರು. ನೋಡಿ ಇಲ್ಲಿ ಮುದ್ದು ಹೆಂಗೆ ಕುಣಿತಿದ್ದಾನೆ ಅಂತ. ಹಾಗೋ ಹಿಂಗೋ ಎಲ್ಲ ಗೌರಿ ಗಣೇಶ ಹಬ್ಬ ಮುಗ್ದೇ ಹೋಯಿತು ಅನ್ನಿಸ್ತು. ಇವಾಗಂತೂ ದಿನಗಳು ಕಳೆದಿದ್ದೇ ಗೊತ್ತಾಗಲ್ಲ, ಎಷ್ಟು ಬೇಗ ಕಳೆದೋಗ್ಬಿಡುತ್ತೆ ಅಂತ ಅನಿಸ್ಬಿಡುತ್ತೆ. ಗಣೇಶ ಕೂಡ ಹೊರಟೋದ. ಅಲ್ಲೆಲ್ಲ ಹೋದ್ಮೇಲೆ ಸ್ವಲ್ಪ ಕಾ ಸ್ವಲ್ಪ ಮುಂದೆ ಹೋದ್ಮೇಲೆ ಖಾಲಿ ಇತ್ತು ಪ್ಲೇಸು. ಆ ಮುದ್ದು ಹೋಗ್ಕೊಂಡು ಕಲರ್ಸ್ ಪೇಪರ್ನೆಲ್ಲ ಇಟ್ಕೊಂಡು ಆಟ ಆಡ್ದ. ಅಂದರೆ ಅವನಿಗೆ ಜ್ವರ ಅನ್ನೋದು ನೆನಪೇ ಇಲ್ಲ, ಮರ್ತೋಗ್ಬಿಟ್ಟಿದ್ದಾನೆ ಅಷ್ಟು ಆಟದ. ಮತ್ತು ಜಾಸ್ತಿ ಆಟ ಆಡೋದಕ್ಕೆ ಬಿಟ್ಟಿಲ್ಲ. ಹಾಗೆ ಎಲ್ಲರೂ ಹೋಗಿ ಊಟ ಮಾಡಿ ಮಲಗೋ ಅಷ್ಟೊತ್ತಿಗಾಗಲೇ ಲೇಟಾಗಿಬಿಟ್ಟಿತ್ತು. ಓಕೆ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಗಣೇಶನ ಸಂಭ್ರಮಾಚರಣೆ. ಈ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ friends. Okay, thank you friends.